ನಮಸ್ಕಾರ ವೀಕ್ಷಕರೇ, ನಾನು ರಾಜು ಉಸ್ತಾದ್. ನೇರ ಹೊಡೆತ ಹೆಸರಿನ ಸಮೂಹ ಜಾಲತಾಣಕ್ಕೆ ನಿಮಗೆ ಸ್ವಾಗತ. ಗಾಢ ಕತ್ತಲೆಯಲ್ಲಿ ಗುಡಿ ಸೇರುವ ದೇವಿ. ಆಸ್ತಿಕರಿಗೆ ಬೆಳಗಾವಿ ತಾಲೂಕು ಶ್ರೀ ಮಹಾಲಕ್ಷ್ಮೀ ದೇವಿಯ ವಾಸಸ್ಥಳವಾಗಿದೆ. ಇಲ್ಲಿ ಅನೇಕ ಪ್ರಸಿದ್ಧ ಶ್ರೀ ಮಹಾಲಕ್ಷ್ಮಿಯ ಜಾಗೃತ ದೇವಸ್ಥಾನಗಳು ಇವೆ. ಇದರಲ್ಲಿ ಸಾಂಬ್ರಾ ಗ್ರಾಮದ ಶ್ರೀ ಮಹಾಲಕ್ಷ್ಮೀ ದೇವಸ್ಥಾನವೂ ಒಂದು. ಇದರ ಜಾತ್ರೆ ಪ್ರತಿ ಹದಿನೆಂಟು ವರ್ಷಗಳಿಗೊಮ್ಮೆ ಆಗುತ್ತದೆ. ಒಬ್ಬ ಮನುಷ್ಯ ತನ್ನ ಜೀವಮಾನದಲ್ಲಿ ಮೂರರಿಂದ ನಾಲ್ಕು ಜಾತ್ರೆಗಳನ್ನು ನೋಡಿದರೆ ಧನ್ಯತಾಭಾವ ತಾಳುತ್ತಾನೆ. ಹತ್ತೊಂಬತ್ತು ನೂರ ಐವತ್ತೆರಡರಲ್ಲಿ ಜರುಗಿದ್ದ ಜಾತ್ರೆ ನೋಡಿ ನೆನಪಿಟ್ಟುಕೊಂಡವರು ಸಿಗುವುದು ಕಷ್ಟ. ಈ ಜಾತ್ರೆ ನಡೆದಿದ್ದಾಗ ಅವರು ತಮ್ಮ ತಾಯಿಯ ತೋಳಿನಲ್ಲೋ ಇಲ್ಲವೇ ಅಪ್ಪನ ಹೆಗಲ ಮೇಲೋ ಇದ್ದರು. ಹೀಗಾಗಿ ಅತಿ ವಯೋವೃದ್ಧರನ್ನು ಹುಡುಕಿ ತೆಗೆದು ಮಾತನಾಡಿಸಿದರೂ ಅದು ಅವರಿಗೆ ನೆನಪಿಲ್ಲ. ಆದರೆ ಹತ್ತೊಂಬತ್ತು ನೂರ ಎಪ್ಪತ್ತರ ಸುಮಾರಿನಲ್ಲಿ ನಡೆದಿದ್ದ ಜಾತ್ರೆಯನ್ನು ನೆನಪಿಟ್ಟುಕೊಂಡವರು ಇದ್ದಾರೆ. ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ ಜರುಗಿದ್ದ ಜಾತ್ರೆ ನೋಡಿ ನೆನಪಿಟ್ಟುಕೊಂಡು ವಿವರಣೆ ನೀಡುವವರ ಸಂಖ್ಯೆ ದೊಡ್ಡದಿದೆ. ಎರಡು ಸಾವಿರ ಆರರ ಜಾತ್ರೆಯಲ್ಲಿ ಓಡಾಡಿಕೊಂಡಿದ್ದವರು ಎರಡು ಸಾವಿರ ಇಪ್ಪತ್ತ್ನಾಲ್ಕರ ಮೇ ಹದಿನಾಲ್ಕರಿಂದ ಆರಂಭವಾಗಿರುವ ಜಾತ್ರೆಯಲ್ಲೂ ಓಡಾಡಿ ಕೆಲಸ ಮಾಡುತ್ತಿದ್ದಾರೆ. ಜಾತ್ರೆ ಒಟ್ಟು ಒಂಬತ್ತು ದಿನಗಳ ಕಾಲದ್ದು. ಈ ವರ್ಷದ ಜಾತ್ರೆ ಮೇ ಇಪ್ಪತ್ತೆರಡಕ್ಕೆ ಮುಕ್ತಾಯಗೊಳ್ಳುತ್ತದೆ. ಜಾತ್ರೆ ಪ್ರತಿ ಹದಿನೆಂಟು ವರ್ಷಗಳಿಗೊಮ್ಮೆ ಏಕೆ ಎನ್ನುವ ಬಗ್ಗೆ ಶಾಸ್ತ್ರೀಯ ಮಾಹಿತಿ ಸಿಕ್ಕುವುದಿಲ್ಲ. ಅದೊಂದು ವ್ರತ ಪದ್ಧತಿಯಾಗಿ ತಲೆಮಾರುಗಳಿಂದ ಆಚರಣೆಗೊಳ್ಳುತ್ತಾ ಬಂದಿದೆ. ಊರಿನ ಹಿರಿಯ ಮತ್ತು ನಿವೃತ್ತ ಶಿಕ್ಷಕ ದಿಲೀಪ್ ಚವಾಣ್ ಜನರ ಆರ್ಥಿಕ ಸ್ಥಿತಿಗತಿ ಮತ್ತು ಪರಿಸ್ಥಿತಿಯ ಅನುಕೂಲ ನೋಡಿಕೊಂಡು ಪ್ರಮುಖರೆಲ್ಲ ಸೇರಿಕೊಂಡು ಜಾತ್ರೆಯ ದಿನಗಳು ಮತ್ತು ವರ್ಷವನ್ನು ನಿರ್ಧಾರ ಮಾಡುತ್ತಾರೆ. ಹೆಚ್ಚಾಗಿ ಇದು ಒಂದು ಜಾತ್ರೆ ಮುಗಿದು ಹದಿನೈದು ವರ್ಷಗಳ ನಂತರವೇ ಚರ್ಚೆಗೆ ಬರುತ್ತದೆ. ಜನರ ಆರ್ಥಿಕ ಸ್ಥಿತಿ ಉತ್ತಮವಿರದಿದ್ದರೆ ಇಪ್ಪತ್ತೈದು ವರ್ಷಗಳ ನಡುವಿನ ಯಾವುದೋ ಒಂದು ವರ್ಷ ಜಾತ್ರೆ ಸಂಘಟಿಸಲಾಗುತ್ತದೆ. ಹದಿನೆಂಟನೇ ವರ್ಷವೇ ರೂಢಿಗತವಾಗಿ ಆಚರಣೆಗೊಳ್ಳುತ್ತಾ ಬಂದಿದೆ ಎನ್ನುತ್ತಾರೆ. ಅರವತ್ನಾಲ್ಕು ವಯಸ್ಸಿನ ಇವರು ತಮ್ಮ ಜೀವನದಲ್ಲಿ ಇದೂ ಸೇರಿದಂತೆ ಒಟ್ಟು ಮೂರು ಜಾತ್ರೆಗಳನ್ನು ನೋಡಿದ್ದಾರೆ. ಜಾತ್ರೆಗೆ ಸಂಬಂಧಿಗಳೆಲ್ಲ ಬರುವುದು, ಅವರಿಗೆಲ್ಲ ವಿಶೇಷ ಉಡುಗೊರೆ ಕೊಡುವುದು, ಶ್ರೀದೇವಿಗೆ ನಾನಾ ರೀತಿಯ ಅರ್ಪಣೆಗಳು, ಇದಕ್ಕೆಲ್ಲ ದೀರ್ಘ ಸಿದ್ಧತೆ ಮಾಡಿಕೊಳ್ಳುವುದು ಶ್ರೀ ಸಾಮಾನ್ಯ ಕುಟುಂಬಗಳಿಗೆ ಖರ್ಚು ವೆಚ್ಚಗಳ ಆರ್ಥಿಕ ಹೊರೆಯಾಗುತ್ತದೆ. ಆದರೂ ದೇವಿ ಮೇಲಿನ ಅವರ ಶ್ರದ್ಧೆ ಅದೆಲ್ಲದರ ನಿವಾರಣೆ ಮಾಡಿ ಜನರ ಮೈ ಮನಗಳಲ್ಲಿ ಹರ್ಷೋಲ್ಲಾಸ ತುಂಬುತ್ತದೆ, ಜಾತ್ರೆಗೆ ರಂಗು ತರುತ್ತದೆ. ಸಾಂಬ್ರಾ ಶ್ರೀ ಲಕ್ಷ್ಮೀದೇವಿ ದೇವಸ್ಥಾನ ಬಹಳ ಹಳೆಯದ್ದು. ಈಗ ಈಗಿದರ ಜೀರ್ಣೋದ್ಧಾರ ಮಾಡಲಾಗಿದೆ. ರಥವನ್ನು ಆಕರ್ಷಕವಾಗಿ ನಿರ್ಮಿಸಲಾಗಿದ್ದು, ಹತ್ತಿರಕ್ಕೆ ಹೋಗಿ ನೋಡಿದರೆ ತಲೆ ಮೇಲಿನ ಟೊಪ್ಪಿಗೆ ಜಾರುವಷ್ಟು ಎತ್ತರಕ್ಕೆ ಇದೆ. ಈ ವರ್ಷದ ಜಾತ್ರೆ ಜೋರಾಗಿ ನಡೆದಿದೆ. ಮನೋರಂಜನಾ ಸಾಧನ ಸಲಕರಣೆಗಳ ಜೊತೆಗೆ ಗೃಹ ಖರೀದಿ, ಮಿಠಾಯಿ, ಪೂಜಾ ಸಾಮಗ್ರಿಗಳ ಅಂಗಡಿಗಳು ಯಥೇಚ್ಛವಾಗಿ ತೆರೆದುಕೊಂಡಿವೆ. ಜಂಗಿ ಕುಸ್ತಿಗಳ ಜೊತೆಗೆ ಇತರೆ ಸ್ಪರ್ಧೆ ಪ್ರದರ್ಶನಗಳನ್ನು ಏರ್ಪಡಿಸಲಾಗಿದೆ. ಜಾತ್ರೆ ಮುಗಿಯುವುದರೊಳಗೆ ಐದರಿಂದ ಆರು ಲಕ್ಷ ಜನ ದೇವಿಯ ದರ್ಶನ ಪಡೆಯುವ ನಿರೀಕ್ಷೆ ಇದೆ. ಉತ್ತರ ಕರ್ನಾಟಕ, ಗೋವಾ ಮತ್ತು ಮಹಾರಾಷ್ಟ್ರದ ಕಡೆಗಳಿಂದ ಭಕ್ತರು ತಂಡೋಪತಂಡವಾಗಿ ಆಗಮಿಸುತ್ತಾರೆ. ಸಂಚಾರ ದಟ್ಟಣೆ ಮತ್ತು ಜನಸ್ತೋಮದ ನಿಯಂತ್ರಣ ಆಡಳಿತ ವ್ಯವಸ್ಥೆಗೆ ಸವಾಲಿನ ಕೆಲಸವಾಗಿರುತ್ತದೆ. ಜಾತ್ರಾ ದಿನಗಳು ವರ್ಷ ಪೂರ್ವವೇ ನಿಗದಿಗೊಳ್ಳುತ್ತವೆ. ಅದರ ಮಾಹಿತಿಯನ್ನು ಉತ್ಸವ ಸಮಿತಿಯವರು ನಾನಾ ಮಾಧ್ಯಮಗಳ ಮೂಲಕ ಭಕ್ತರಿಗೆ ತಿಳಿಸುತ್ತಾರೆ. ಸಿದ್ಧತೆಗೆ ಉಪಸಮಿತಿಗಳ ರಚನೆ ಆಗುತ್ತವೆ. ಮೊದಲು ಮೂಲ ದೇವಸ್ಥಾನದಲ್ಲಿ ಪೂಜಾ ಮೂರ್ತಿಯ ಪ್ರತಿಷ್ಠಾಪನೆ ಮಾಡಿ ಕಟ್ಟಿಗೆಯ ಆಳೆತ್ತರದ ದೇವಿಯ ಮೂರ್ತಿಯನ್ನು ಅಲ್ಲಿಂದ ಹೊರತೆಗೆದು ಅದಕ್ಕೆ ಬಣ್ಣದ ಅಲಂಕಾರದ ಸ್ಪರ್ಶ ಕೊಡಲಾಗುತ್ತದೆ. ನಂತರ ಜಾತ್ರೆಯ ಆರಂಭದ ದಿನ ಅದನ್ನು ಬೃಹತ್ ಪೆಂಡಾಲ್ನಲ್ಲಿ ಸಾರ್ವಜನಿಕ ದರ್ಶನಕ್ಕೆ ಇಡಲಾಗುತ್ತದೆ. ಕೊನೆಯ ದಿನ ದೇವಿಯ ಮೂರ್ತಿಯನ್ನು ಅಲ್ಲಿಂದ ಎತ್ತಿಕೊಂಡು ಊರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಹೊರಡಿಸಲಾಗುತ್ತದೆ. ನಂತರ ಸೂರ್ಯಾಸ್ತದ ಸಮಯಕ್ಕೆ ಊರಿನ ಸೀಮೆಗೆ ತೆಗೆದುಕೊಂಡು ಹೋಗಿ ಪೂಜಾ ವಿಧಿವಿಧಾನಗಳನ್ನು ಪೂರೈಸಿ ಮೂರ್ತಿಯ ಜೋಡಣೆಗಳನ್ನು ಬಿಚ್ಚಿ ಶುದ್ಧ ಬಟ್ಟೆಯಲ್ಲಿ ಶಾಸ್ತ್ರೋಕ್ತವಾಗಿ ಕಟ್ಟಿ ಮೂಲ ದೇವಸ್ಥಾನಕ್ಕೆ ತಂದು ಇಡಲಾಗುತ್ತದೆ. ಒಂದು ವಾರ ಕಾಲಾವಧಿಯಲ್ಲಿ ಶುಭ ದಿನವೊಂದನ್ನು ನೋಡಿ ಅಂದು ಮೂರ್ತಿಯನ್ನು ಪುನಃ ಜೋಡಣೆ ಮಾಡಿ ಮಂದಿರದ ಮೂಲ ಸ್ಥಾನದಲ್ಲಿ ಪ್ರತಿಷ್ಠಾಪನೆ ಮಾಡಲಾಗುತ್ತದೆ. ಇಲ್ಲಿಂದ ಮೂರ್ತಿ ಮುಂದಿನ ಜಾತ್ರೆಯವರೆಗೂ ಯಥಾಸ್ಥಿತಿಯಲ್ಲಿ ಪೂಜೆಗೊಳ್ಳುತ್ತದೆ. ಜಾತ್ರೆಯ ನಂತರ ಊರಿನ ಸೀಮೆಯಲ್ಲಿ ಬಿಚ್ಚಲಾಗುವ ಮೂರ್ತಿಯ ಜೋಡಣೆಗಳನ್ನು ದೇವಸ್ಥಾನಕ್ಕೆ ತರುವ ಪದ್ಧತಿಯು ಕೌತುಕಮಯವಾಗಿದೆ. ಸಂಬಂಧಿತರನ್ನು ಬಿಟ್ಟರೆ ಬೇರೆ ಯಾರೂ ಈ ದೃಶ್ಯ ನೋಡುವುದಿಲ್ಲ.
ಹಿರಿಯರ ಸೂಚನೆಯಂತೆ ಅಂದು ರಾತ್ರಿ ಹತ್ತು ಗಂಟೆ ಒಳಗೆ ಇಡೀ ಊರು ಸ್ತಬ್ಧವಾಗುತ್ತದೆ. ಜನರೆಲ್ಲ ಮನೆ ಬಾಗಿಲುಗಳನ್ನು ಹಾಕಿಕೊಂಡು ದೀಪಗಳನ್ನೆಲ್ಲ ಆರಿಸುತ್ತಾರೆ. ಗಾಢ ಕತ್ತಲೆ, ನೀರವತೆ ಮನೆ ಮಾಡುತ್ತದೆ. ರಾತ್ರಿ ಒಂದು ಗಂಟೆಯವರೆಗೂ ಇದು ಹೀಗೇ ಮುಂದುವರಿಯುತ್ತದೆ. ಅಷ್ಟರೊಳಗೆ ಬಿಚ್ಚಿದ ಮೂರ್ತಿಯ ಜೋಡಣೆಗಳನ್ನು ದೇವಾಲಯಕ್ಕೆ ತರಲಾಗುತ್ತದೆ. ಈ ಸುದ್ದಿ ತಿಳಿಯುತ್ತಿದ್ದಂತೆ ಊರು ಮತ್ತೆ ಚಲನಶೀಲವಾಗಿ ಬೆಳಕು ಕಾಣುತ್ತದೆ. ಮುಂದಿನ ದಿನಗಳು ಎಂದಿನಂತೆ ಸಹಜವಾಗಿರುತ್ತವೆ. ಇದು ಸಾಂಬ್ರಾ ಶ್ರೀ ಮಹಾಲಕ್ಷ್ಮೀ ಜಾತ್ರೆಯ ವಿಶೇಷತೆ ಅಥವಾ ದೇವಿಯ ಮಹಿಮೆ ಎನ್ನಬಹುದು. ಜೋಡಣೆ ಬಿಚ್ಚಿದ ಮೂರ್ತಿಯನ್ನು ನೋಡುವುದು ಬೇಡ ಎನ್ನುವ ಭಾವನೆ ಗಾಢ ಕತ್ತಲೆಯ ಹಿಂದೆ ಇರಬಹುದು. ನಮಸ್ಕಾರ.